ಯಾರದ್ದೋ ಜಮೀನು, ಯಾರದ್ದೋ ದರ್ಬಾರು. ಸ್ವತಂತ್ರ ಬಂದು ಎಂಟು ದಶಕಗಳಾದ್ರೂ ದಲಿತರ ಗೋಳು ಕೇಳೋರೇ ಇಲ್ಲ. ಹೌದು ಪ್ರಿಯ ವೀಕ್ಷಕರೇ, ಇದನ್ನ ವ್ಯವಸ್ಥೆಯ ಲೋಪ ಎನ್ನಬೇಕಾ ಅಥವಾ ಉಳ್ಳವರು ಇಲ್ಲದಿರುವವರ ಮೇಲೆ ಮಾಡುತ್ತಿರುವ ದರ್ಪ ಎನ್ನಬೇಕಾ? ಆ ಭಗವಂತನೇ ಬಲ್ಲ ಬಿಡಿ. ಯಾಕಂದ್ರೆ ಬಾಬಾ ಸಾಹೇಬರು ಬರೆದ ಸಂವಿಧಾನ ಇಲ್ಲದೆ ಹೋಗಿದ್ರೆ ದಲಿತರ ಪಾಡು ಇನ್ನಷ್ಟು ದುಸ್ಥಿತಿಗೆ ಹೋಗ್ತಿತ್ತು. ಹೌದು ವೀಕ್ಷಕರೇ, ಅಂತಹದ್ದೇ ಘಟನೆ ನಡೆದಿರುವುದು ನೆಲಮಂಗಲ ತಾಲೂಕಿನ ಗೊಲ್ಲಹಳ್ಳಿಯ ಪಂಚಾಯತಿ ವ್ಯಾಪ್ತಿಯ ಬೆಟ್ಟಹಳ್ಳಿಯಲ್ಲಿ. ಸದರಿ ಜಾಗ ಏನಿದೆ ಇದು ದಲಿತರಿಗೆ ಸೇರಿದ್ದು. ಇಲ್ಲಿ ಆದಿ ಜಾಂಬವ ಅಥವಾ ಆದಿ ಕರ್ನಾಟಕ ಭಜನೆ ಮನೆ ಇತ್ತು ಅಂತ ಗ್ರಾಮದ ದಲಿತರ ವಾದ. ಅದಕ್ಕೆ ಸೂಕ್ತವಾದ ದಾಖಲೆಗಳು ನಮ್ಮಲ್ಲಿದೆ ಅಂತ ತೋರಿಸ್ತಾರೆ. ಇನ್ನು ಬೆಟ್ಟಹಳ್ಳಿಯ ಗ್ರಾಮ ಠಾಣಾ ವ್ಯಾಪ್ತಿಯ ಖಾತಾ ನಂಬರ್ ಹನ್ನೊಂದರಲ್ಲಿ ಭಜನೆ ಮನೆ ಇತ್ತು ಮತ್ತು ಅದು ಬಿದ್ದು ಹೋಗಿತ್ತು. ಬಿದ್ದ ಭಜನೆ ಮನೆಯನ್ನು ಮತ್ತೆ ಕಟ್ಟಲಿಕ್ಕೆ ಮೊನ್ನೆ ಗುದ್ದಲಿ ಪೂಜೆ ಮಾಡೋಕೆ ಹೋದ್ರೆ ಇದು ಜಾಗ ನಮ್ಮದು ಅಂತ ತೋಪಯ್ಯ ಅಂಡ್ ಸನ್ಸ್ ದಪ್ಪನೆ ಬಂದು ಕುಳಿತು ಬಿಡ್ತಾರೆ. ಈ ಜಾಗ ನಮ್ಮದು, ಇದು ನಮಗೆ ಸೇರಿದ್ದು, ಇಲ್ಲಿ ನಿಮಗೆ ಕಟ್ಟೋಕೆ ಬಿಡಲ್ಲ ಅಂತ ಕುಳಿತು ಬಿಟ್ಟಿದ್ದಾರೆ. ನಿಮ್ಮ ಜಾಗ ಏನಿದೆ ಅದಕ್ಕೆ ದಾಖಲೆ ತೋರಿಸಿ ಅಂತ ಕೇಳಿದ್ರೆ ಮಗ ರಂಗಸ್ವಾಮಿ ಅದ್ಯಾವುದೋ ದಾಖಲೆಗಳನ್ನ ತೆಗಿತಾನೆ, ಮತ್ತೆ ಇಟ್ಕೋತಾನೆ ಹೊರತು ಕೊನೆಗೂ ತೋರಿಸೋದೇ ಇಲ್ಲ. ಇನ್ನೊಬ್ಬ ಮಗ ಕೆಂಪರಾಜು ಕೂಡ ಆಗಾಗ ತೊಂದರೆ ಕೊಡ್ತಾನೆ ಇರ್ತಾನೆ. ವಾಸ್ತವವನ್ನ ಗಮನಿಸಿದರೆ ಗ್ರಾಮ ಪಂಚಾಯತಿಯ ಸಿಬ್ಬಂದಿಯೂ ಸಹ ಇವರುಗಳ ಜೊತೆ ಶಾಮೀಲಾಗಿದ್ದಾರೆ ಅನ್ನೋ ಮಾತಿದೆ. ಇನ್ನು ಗೊಲ್ಲಹಳ್ಳಿ ಪಂಚಾಯತಿಯ ಪಿಡಿಒನ ಗತ್ತು ನೋಡಬೇಕು. ಎರಡೆರಡು ಬಾರಿ ಸಸ್ಪೆಂಡ್ ಆಗಿದ್ದರೂ ಇವನ ಚರ್ಬಿ ಏನು ಇಳಿದಿಲ್ಲ ಬಿಡಿ. ವೀಕ್ಷಕರೇ, ಅಸಲಿ ಸತ್ಯವನ್ನು ಕೆದುಕ್ತಾ ಹೋದ್ರೆ ಇದೊಂದು ಭೂ ಕಬ್ಜಾ ಕಹಾನಿ ಅಂತ ಗೊತ್ತಾಗ್ತಾ ಹೋಗುತ್ತದೆ. ನಲವತ್ತರಿಂದ ನಲವತ್ತೈದು ದಲಿತರ ನಿವೇಶನಗಳನ್ನ ಇಲ್ಲಿ ವಜಾಗೊಂಡ ಹಳೆಯ ಬಸವನಹಳ್ಳಿಯ ಬಿಲ್ ಕಲೆಕ್ಟರ್ ಕಮ್ ತೋಪಯ್ಯನ ಮಗ ಶೋಕ್ದರ್ ರಂಗಸ್ವಾಮಿ ಕೈಚಳಕದ ಕಥೆ ಇದು. ಹೌದು, ಈ ಬಸವನಹಳ್ಳಿಯ ಪಂಚಾಯಿತಿಯ ವ್ಯಾಪ್ತಿಯಲ್ಲಿದ್ದಾಗ ಈ ರಂಗಸ್ವಾಮಿ ಮಾಡಿದ ಕರಾಮತ್ತೆ ಇದಕ್ಕೆಲ್ಲ ಕಾರಣ. ಇದನ್ನ ಮುಂದೆ ತೋರಿಸ್ತೀವಿ ಅತಿ ಶೀಘ್ರದಲ್ಲೇ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು.
ಸರ್, ತಮ್ಮ ಹೆಸರು?
ಶ್ರೀಧರ್ ಅಂದ್ಬಿಟ್ಟು ಸರ್.
ಏನು ಏನು ಪ್ರಾಬ್ಲಮ್ ಆಗ್ತಿದೆ ಸರ್?
ಸರ್, ಇಲ್ಲಿ ಆದಿ ಕರ್ನಾಟಕ ಬದ್ನೆ ಮನೆ ಅಂತ ಹೇಳಿ ಮೂಲ ದಾಖಲೆಯಲ್ಲಿ ಇದ್ರೂ ಸಹ ಇಲ್ಲಿ ನಾವು ಯಾವುದೇ ಥರ ಅಧಿಕಾರಿಗಳಿಗೆ ಏನೇ ಅರ್ಜಿ ಕೊಟ್ಟರು ಸಹ ಈ ವಿಫಲ ಆಗ್ತೈತೆ. ಆಮೇಲೆ ಇಲ್ಲಿ ನಾವು ಏನೇ ಬಂದು ಕೆಲಸ ಮಾಡಿದ್ರು ಪೊಲೀಸ್ನವ್ರನ್ನ ಕರೆಸ್ಬಿಟ್ಟು ತಡೆ ಮಾಡೋದು, ನಿಮಗೆ ಚೆಕ್ ಬಂದಿಲ್ಲ, ನಿಮ್ಗೆ ಇಲ್ಲಿ ಜಾಗನೇ ಇಲ್ಲ, ಆ ಜಾಗನೂ ಸೇರಿಸಿ ತಗೊಂಡಿದ್ದೀವಿ ಅಂತ ಹೇಳ್ಬಿಟ್ಟು ಪೂರ್ತಿ ಬೌಂಡ್ರಿನೇ ತಗೊಂಡಿದ್ದೀವಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ ಸರ್.
ಎಷ್ಟು ಎಷ್ಟು ವರ್ಷದಿಂದ ನಡೀತಾ ಇದೆ ಸರ್ ಈ ಇಶ್ಯೂ? ಎಷ್ಟು ವರ್ಷದಿಂದ ನಡೀತಾ ಇದೆ?
ಐದು ವರ್ಷದಿಂದ ನಡೀತೈತೆ ಸರ್.
ಐದು ವರ್ಷದಿಂದನೂ ಅದೇ ಕತೆ?
ಹೌದು ಸರ್, ಅದೇ ಕಥೆನೆ.
ಹಾಂ
ನಾವೇನ ಈ ಜಾಗಕ್ಕೆ ಬಂದರೆ ಒನ್ ಒನ್ ಟು ಫೋನ್ ಮಾಡೋದು, ಪೊಲೀಸ್ನವ್ರು ಕರ್ಸೋದು
ಹಾಂ ಹಾಂ ಪೊಲೀಸವ್ರು ಏನು ಕ್ರಮ ಕೈಗೊಂಡಿದ್ದಾರೆ ಇದ್ರ ಬಗ್ಗೆ?
ಸರ್. ಪೊಲೀಸ್ನವ್ರು ಅವತ್ತಿಂದನೂ ನಿಮ್ದೇನೇ ಇದ್ರು ದಾಖಲೆ ತಗೊಂಬನ್ನಿ, ದಾಖಲೆ ತಗೊಂಬನ್ನಿ ಅಂತ ಅದೇ ಕಥೆನೇ ಹೇಳ್ತಾವ್ರೆ, ಬಿಟ್ಟು ಬೇರೆ ಏನು ಹೇಳ್ತಾ ಇಲ್ಲ ಅವರು.
ಹ್ಞೂ ಹ್ಞೂ
ಆಮೇಲೆ ಕೋರ್ಟ್ಗೆ ಹೋಗ್ರಿ ಅಂತಾರೆ.
ಹ್ಮ್
ಆದಿ ಕರ್ನಾಟಕ ಬದ್ನೆ ಮನೆಯೂ ಸಹ ನಾವು ಕೋರ್ಟ್ ಮೊನ್ನೆ ಪಂಚಾಯಿತಿ ಒಳಗೆ ಖಾತೆ ಮಾಡಲಿಕ್ಕೆ ಕೊಟ್ಟಿದ್ದು.
ಹ್ಮ್
ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಏನಂತ ಎಂಡೋಸ್ಮೆಂಟ್ ಕಳಿಸಿದ್ದಾರೆ ಅಂದರೆ, ಈ ಜಾಗನ ನಾವು ಖಾತೆ ಮಾಡಲಿಕ್ಕೆ ಕೋರ್ಟಲ್ಲಿ ಕೇಸ್ ಐತೆ.
ಹ್ಮ್ ಹ್ಮ್ ಸರ್, ಈಗ ಇಲ್ಲಿ ಮಾತಾಡ್ತಾ ಆ, ಸದರಿ ಲ್ಯಾಂಡ್ ಓನರ್ ಹೇಳಿದ್ರು ಓ ಎಸ್ ಇದ್ರು ಕೂಡ ಖಾತೆ ಮಾಡ್ಬೋದು ಅಂತ. ಅವ್ರಿಗೊಂದು ನ್ಯಾಯ ನಿಮ್ಗೊಂದು ನ್ಯಾಯ ಅಂತ ಏನಾರು
ಹೌದು ಸರ್, ಅವ್ರಿಗೊಂದು ನ್ಯಾಯ ನಮ್ಗೊಂದು ನ್ಯಾಯ.
ಹಾಂ. ಬಟ್ ಇದು ಇಲ್ಲಿ ಆ, ಈ ಜಾಗಕ್ಕೆ ಸಂಬಂಧಪಟ್ಟಂಗೆ ಏನೇನು ದಾಖಲಾತಿಗಳಿದೆ ಸರ್?
ಸರ್, ಇದಕ್ಕೆ ಸಂಬಂಧಪಟ್ಟಂತೆ ಸಾವಿರದ ಒಂಬೈನೂರ ಐವತ್ತೆರಡನೇ ಇಸ್ವಿಯಿಂದ ಹಿಡಿದು ಇಲ್ಲಿನ ತನಕ ಅಂದರೆ ನಮಗೆ ಮೂಲ ಸರ್ಕಾರದಿಂದ ಏನು ಆದೇಶ ಆಗಿತ್ತೋ ಅದು ಜಂಜೂರ್ ನಂಬರ್ ಐತೆ, ಅದು ತಾಲೂಕು ಆಫೀಸಲ್ಲೇ ತಗೊಂಡಿರೋದು.
ಹ್ಮ್ ಹ್ಮ್ ಹ್ಮ್
ಅದನ್ನು ಬಿಟ್ಟರೆ ಪಂಚಾಯಿತಿ ಒಳಗೆ ನಮ್ಮ ದಾಖಲೆ ಯಾವುದೂ ಸಹ ಪೂರ್ತಿ ಪ್ರಮಾಣದಲ್ಲಿ ಇಲ್ಲ, ಎಲ್ಲ ನಾಶ ಆಗಿದೆ
ಹ್ಮ್ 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 ಯಾರು ಕಾರಣ ಅಂತೀರಾ ಸರ್ ಇದಕ್ಕೆಲ್ಲ?
ಸರ್. ಇದಕ್ಕೆಲ್ಲ ಯಾರು ಕಾರಣ ಅಂದರೆ ಈ ಜಾಗ ನಾವು ಯಾರು ತಗೊಂಡಿದ್ದೀವಿ ಅಂತಾರ ಅವರೇ ಕಾರಣ.
ಹ್ಮ್ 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 ಓಕೆ. ಈಗ ಈಗ ಸದ್ಯದ ಪರಿಸ್ಥಿತಿ ಏನೇನಿದೆ ಸರ್ ಈಗ?
ಅದೇ ಸರ್, ಸದ್ಯದ ಪರಿಸ್ಥಿತಿ ಅಂದರೆ ಐದು ವರ್ಷದಿಂದನೂ ನಮಗೆ ಇದೇ ಥರನೇ ಆಗ್ತೈತೆ
ಕೋರ್ಟಲ್ಲಿ ಏನು ಆರ್ಡರ್ ಆಗೈತೆ
ಕೋರ್ಟಲ್ಲಿ ಇವಾಗ ಏನು ಆದೇಶ ಆಗಿದೆ ಕೋರ್ಟಲ್ಲಿ?
ಸರ್. ಕೋರ್ಟಲ್ಲಿ ನಾವು ಇದ್ರೊಳಗೆ ಬರಬಾರ್ದು ಅಂತ ಹೋಗಿ ಸ್ಟೇ ತಗೊಂಡಿದ್ರು ನೆಲಮಂಗಲ ಸಿವಿಲ್ ಇದರಲ್ಲಿ.
ಹಾ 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 ಹಾ
ಅದು ಸ್ಟೇ ವೆಕೇಟ್ ಆಯಿತು.
ಓಕೆ.
ನಮ್ಮದು ಜಾಗ ಐತೆ ಅಂತ ಹೇಳ್ಬಿಟ್ಟು ಸ್ಟೇ ವೆಕೇಟ್ ಆಯಿತು.
ಹಾ ಹಾ ಹಾ
ಎಮ್ಮೆ ಮೇಲ್ಮನವಿಗೆ ಹೋದರು, ಅಲ್ಲೂ ಸಹ ಅವರು ಸ್ಟೇಗೆ ಹಾಕೊಂಡ್ರು.
ಹ್ಞೂ
ನಾವು ಸಹ ಸ್ಟೇ ಕೊಡಬಾರ್ದು, ನಮ್ಮ ಜಾಗ ಐತೆ ಅಂತ ನಾವು ಡಾಕ್ಯುಮೆಂಟ್ ಹಾಕಿದ್ಮೇಲೆ ಅದು ಸ್ಟೇ ಕೊಡಲಿಲ್ಲ, ಡಿ ಕೇಸ್ನ ವಜಾ ಮಾಡಿ ಕಳಿಸಿದ್ದಾರೆ.
ಹ್ಞೂ ಅಂದರೆ ಸ್ಟೇ ಡಿಸ್ಮಿ ಸ್ಟೇಗೆ ಇವ್ರು ಏನು ಕೇಳಿದ್ರು ಅದು ಡಿಸ್ಮಿಸಲ್ ಆಗಿದೆ, ಮೊನ್ನೆ ನ್ಯಾಯಾಲಯದಿಂದ ಆದೇಶ ಆಗಿದೆ.
ಹಾಂ, ಡಿಸ್ಮಿಸಲ್ ಆಗೈತೆ. ಹೌದು ಸರ್.
ಈಗ ಪಿ ಡಿ ಒನ್ ವಿಚಾರಿಸಿದ್ರೆ ಏನು ಹೇಳ್ತಾರೆ sir?
Sir, P D O ವಿಚಾರಿಸಿದ್ರೆ ಅವರು ನಮ್ಮ ಪರವಾಗಿ ಏನೂ ಕೆಲಸ ಮಾಡ್ತಾ ಇಲ್ಲ.
ಹ್ಞೂ ಹ್ಞೂ
ಆಮೇಲೆ ಅವ್ರು ಕೇಳಿದ್ರೆ ಕೋರ್ಟಲ್ಲಿ ಕೇಸ್ ಐತೆ, ಕೋರ್ಟಲ್ಲಿ ಕೇಸ್ ಐತೆ ಅಂತ ಹೇಳ್ತಾವ್ರೆ.
ಹ್ಞೂ ನೀವು ಮುಂದೆ ಮುಂದೆ ಏನು ಕ್ರಮ ತಗೊಳ್ಳೋದ್ರಿ ಸರ್?
ಮುಂದೆ ಸರ್ ನಮ್ಮದು ಕ್ರಮ ಮಾಮೂಲಿ ನಮ್ಮ ಹೋರಾಟ ಏನೈತೆ ಅದನ್ನು ನಾವು ಮುಂದೂಡ್ತೀವಿ ಸರ್.
ಸರ್, ಈ ಕೆಲಸ ಮಾಡೋದು ಬಂದ್ರೆ ಏನ್ ಮಾಡ್ತಾರೆ?